ಈ ಕ್ಷೇತ್ರಕ್ಕೂ ಒಂದು ನಮ್ಮ ಮಠಕ್ಕೂ ಒಂದು ಅವಿನಾಭಾವ ಸಂಬಂಧ. ಶ್ರೀ ವಾದಿರಾಜ ಗುರು ಸಾರ್ವಭೌಮರು ಸಂಚಾರದಲ್ಲಿ ಈ ಕ್ಷೇತ್ರಕ್ಕೆ ಬಂದಾಗ ಮಧ್ಯಾಹ್ನದ ಹೊತ್ತು ದೇವಸ್ಥಾನಕ್ಕೆ ಬಾಗಿಲು ಹಾಕಿತ್ತು. ನನ್ನ ದೇವರ ದರ್ಶನವನ್ನು ಮಾಡಲಿಕ್ಕೆ ಆಗಲಿಲ್ಲ. ಆದರೆ ಶ್ರೀ ವಾದಿರಾಜರು ಬಂದರು ಅಂತ ಗೊತ್ತಾದ ಕೂಡಲೇ ನಂದಿ, ಶಿವನ ವಾಹನ ನಂದಿ ಏನ್ ಮಾಡ್ತಾನೆ, ಬಾಗಿಲನ್ನು ತೆರೆಸ್ತಾನೆ. ವಾದಿರಾಜರು ಬಂದಿದ್ದಾರೆ, ಅವರಿಗೆ ದರ್ಶನ ಆಗಬೇಕು ಅಂತ ಹೇಳಿ ನಂದಿ ಬಾಗಿಲು ತೆರೆಸ್ತಾನೆ. ವಾದಿರಾಜ ವಿಶ್ವನಾಥ ದರ್ಶನವನ್ನು ಮಾಡ್ತಾರೆ, ಸ್ತೋತ್ರವನ್ನು ಮಾಡ್ತಾರೆ. ಇಲ್ಲಿ ಅವರದೊಂದು ತೀರ್ಥ ಪ್ರಬಂಧ ಅಂತ ಒಂದು ಗ್ರಂಥ ಉಂಟು ವಾದಿರಾಜರದ್ದು. ಒಂದು ಯಾತ್ರಾ, ಅದು ಎಲ್ಲ ಕಡೆ ತೀರ್ಥಯಾತ್ರೆಗೆ ಹೋಗಬೇಕಾದ್ರೆ ಆಯಾ ತೀರ್ಥಕ್ಷೇತ್ರಗಳ ಸ್ತೋತ್ರವನ್ನು ಮಾಡುವಂತಹ, ವರ್ಣನೆಯನ್ನು ಮಾಡುವಂತಹ ಒಂದು ಗ್ರಂಥ, ಒಂದು ಪುಟ್ಟ ಗ್ರಂಥ. ಇವತ್ತು ನಮ್ಮ ಸಂಸ್ಕೃತ ಸಾಹಿತ್ಯ ಪ್ರಪಂಚದಲ್ಲಿ ಒಂದು ಯಾತ್ರಾ ಪ್ರಬಂಧ ಅಂತ ಇದ್ರೆ ಅದು ವಾದಿರಾಜರ ತೀರ್ಥ ಪ್ರಬಂಧ ಒಂದೇ, ಮತ್ತೊಂದು ಗ್ರಂಥ ಇಲ್ಲ. ಅಂತಹ ಒಂದು ವಿಶಿಷ್ಟವಾದ ತೀರ್ಥ ಪ್ರಬಂಧ ಗ್ರಂಥದಲ್ಲಿ ಎಲ್ಲೂರಿನ ವಿಶ್ವನಾಥನನ್ನು ಕೂಡ ವಾದಿರಾಜರು ಸ್ತೋತ್ರ ಮಾಡಿದ್ದಾರೆ ಅನ್ನುವುದು ಈ ಕ್ಷೇತ್ರದ ಹೆಗ್ಗಳಿಕೆ.
ವೈಶ್ವಾನರೋ ವಸೋ.
ಆ ಗ್ರಂಥವನ್ನು ರಚನೆ ಮಾಡಿದ್ದಾರೆ. ಇಲ್ಲಿ ಬಂದಿರುವ ಸಂದರ್ಭದಲ್ಲಿ ಇಲ್ಲಿ ವಿಶ್ವನಾಥ ದೇವರನ್ನು 5 ಶ್ಲೋಕದಿಂದ ವರ್ಣನೆ ಮಾಡಿದರು. ಅದು ಕೂಡ ಚಿಕ್ಕ ಚಿಕ್ಕ ಶ್ಲೋಕ ಅಲ್ಲ, ದೊಡ್ಡ ಶ್ಲೋಕ. 5 ಮುಖದ ರುದ್ರದೇವರನ್ನು 5 ಪಂಚಶ್ಲೋಕದಿಂದ ವರ್ಣನೆ ಮಾಡಿದರು, ಪ್ರಾರ್ಥನೆ ಮಾಡಿದರು. ಆ ಪ್ರಾರ್ಥನೆ ಮಾಡಿದಾಗ ರುದ್ರದೇವರ ಅಂತರ್ಯಾಮಿ ಲಕ್ಷ್ಮೀ ನರಸಿಂಹದೇವರು ಬಾಗಿಲನ್ನು ತೆರೆದುದನ್ನು ದರ್ಶನವನ್ನು ಕೊಟ್ಟರು. ಆ ಸಂದರ್ಭದಲ್ಲಿ ಆ ಎದುರಿಗಿರ್ತಕ್ಕಂಥ ನಂದಿ ಅಡ್ಡ ಬಂದಾಗ ಸುಚಾರಕರ್ಣಲಾಂಗೂಲ ಶೃಂಗಾಮೃಗದ ಕಗುದ್ವಂತಂ ವಿಷಂ ಶ್ವೇತಂ ನೌಮಿ ಶಂಕರವಾಹನ ಎಂಬುದಾಗಿ ವಿಶೇಷವಾಗಿ ನಂದಿಯ ಸ್ತೋತ್ರವನ್ನು ಕೂಡ ಮಾಡಿಕೊಂಡು ವಿಶೇಷವಾಗಿ ವಿಶ್ವನಾಥ ದೇವರ ದರ್ಶನವನ್ನು ಪಡೆದಿರತಕ್ಕಂತಹ ಜಗತ್ತಿಗೆ ಒಡೆಯನಾದಂತಹ ಅವನ ದರ್ಶನವನ್ನು ಪಡೆದು ಇಲ್ಲಿ ವಿಶೇಷವಾಗಿ ನರಸಿಂಹದೇವರ ಸಾಲಿಗ್ರಾಮವಿಟ್ಟು ಆ ನರಸಿಂಹನ ವಿಶ್ವನಾಥ ದೇವರೊಳಗೆ ನರಸಿಂಹದೇವರ ಅಂತರ್ಯಾಮಿ ಚಿಂತನೆ ಮಾಡಬೇಕು, ಪೂಜೆ ಮಾಡಬೇಕು ಎಂಬಂತಹ ವಿಶೇಷವಾಗಿ ಅದನ್ನು ಮಾಡಿದ್ದಾರೆ. ಆ ಪ್ರತಿಮೆಯನ್ನು, ನರಸಿಂಹದೇವರ ಪ್ರತೀಕವನ್ನು ಎಷ್ಟೋ ವರ್ಷದಿಂದ, 500 ವರ್ಷದಿಂದ ಇಲ್ಲಿ ಆರಾಧನೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ರಾಶಿ ಪೂಜಾ ಸಂದರ್ಭದಲ್ಲಿ ದೇವರಿಗೆ ಅನ್ನಬ್ರಹ್ಮ ಪೂಜೆ, ಪಲ್ಲಪೂಜಾ ಸಂದರ್ಭದಲ್ಲಿ ಆ ಶಾಲಿಗ್ರಾಮ ಹೋಗಿ ವಿಶೇಷವಾಗಿ ಅನ್ನ ನೈವೇದ್ಯವನ್ನು ಸ್ವೀಕಾರ ಮಾಡತಕ್ಕಂಥ ಸಂದರ್ಭ. ಅದನ್ನು ಮೊನ್ನೆ ಅಷ್ಟಮಂಗಲ ಪ್ರಶ್ನೆಯಲ್ಲಿ ತೋರಿದಂತೆ ಗುರುಗಳು ಬಂದು ಇಲ್ಲಿ ಬಂದು ಆ ಶಾಲಿಗ್ರಾಮವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು ಅಂತ ನಮಗೆ ತೋರಿ ಬಂತು. ವಿಶೇಷವಾಗಿ ಗುರುಗಳ ಹತ್ರ ನಾವು ಪ್ರಾರ್ಥನೆ ಮಾಡಿದಾಗ ಅವರಿಗೆ ಅನೇಕ ಸಂದರ್ಭದಲ್ಲಿ ವಿಶೇಷವಾಗಿ ಗುರುವಿನ ಕಾರ್ಯಕ್ರಮಗಳು, ಯಾಕಂದರೆ ಅವರು ಸೋದೆಯಲ್ಲೇ ವಾದಿರಾಜ ಸಿದ್ಧಾಂತದ ಅನೇಕ ಅಲ್ಲಿ ಜೀರ್ಣೋದ್ಧಾರ ಕಾರ್ಯಗಳನ್ನು ನಡೆಸ್ತಾ ಇದ್ದಾರೆ. ಆದರೂ ನಾವು ಹೋಗಿ ಬೇಡಿಕೊಂಡಾಗ ಅದು ಖಂಡಿತವಾಗಿ ಕೂಡ ನಾವು ವಿಶ್ವನಾಥ ದೇವರ ಎಲ್ಲೂರಿಗೆ ನಾವು ಬರ್ತೇವೆ, ಅಲ್ಲಿ ಪೂಜಾಗಳನ್ನು ಮಾಡಿಕೊಂಡು ಎಲ್ಲೂರು ದೇವರಿಗೂ ಕೂಡ ಪೂಜೆಯನ್ನು ಮಾಡ್ತೇವೆ ಅಂತ ಒಪ್ಪಿಕೊಂಡರು. ಅದೇ ರೀತಿಯಾಗಿ ಈ ದಿವಸ ಅವರು ಬಂದು ತಮ್ಮ ಸಂಸ್ಥಾನ ದೇವರಾದಂತಹ ವರಾಹ ನರಸಿಂಹ ಮೊದಲಾಗಿರ್ತಕ್ಕಂಥ ಅನೇಕ ಸಿದ್ಧ ದೇವರ ಪೂಜೆಯನ್ನು ಮಾಡಿ ಅದೇ ಆ ಸರೋವರ ಸ್ನಾನ ಮಾಡಿಕೊಂಡು ಮುಂದೆ ಆ ಶಾಲಿಗ್ರಾಮವನ್ನು ನರಸಿಂಹದೇವರ ಶಾಲಿಗ್ರಾಮ ಇಟ್ಕೊಂಡು ಒಳಗೆ ಹೋಗಿ ದೇವರಿಗೆ ಪಂಚಾಮೃತ ಪೂಜೆಯನ್ನು ಮಾಡಿ ವಿಶೇಷವಾಗಿ ಮಂಗಳಾರತಿಯನ್ನು ಮಾಡಿಕೊಂಡು ಆಮೇಲೆ ನಿನ್ನೆ ಪ್ರತಿಷ್ಠಿತವಾಗಿರ್ತಕ್ಕಂಥ ಭಾಗೀರಥಿಯು ಕೂಡ ವಿಶೇಷವಾದ ಪೂಜೆಯನ್ನು ಮಾಡಿಕೊಂಡು ಮುಖ್ಯಪ್ರಾಣದೇವರ ಸನ್ನಿಧಾನದಲ್ಲಿ ವಾಯುಸ್ಥಿತಿ ಪುರಸ್ಕರಣೆ ಅಂತ ಸಂದರ್ಭದಲ್ಲಿ 5 ಕಲಶವನ್ನು ದೇವರಿಗೆ ಅಭಿಷೇಕವನ್ನು ಮಾಡಿ ಅಲ್ಲಿಯೂ ಕೂಡ ವಿಶೇಷ ಪೂಜೆಯನ್ನು ಮಾಡಿಕೊಂಡು ಇಲ್ಲಿ ಬಂದು ಭಕ್ತಾದಿಗಳಿಗೆ ಆ ತೀರ್ಥ ಪ್ರಸಾದವನ್ನು ಕೊಟ್ಟಿದ್ದಾರೆ. ನಾನು 83ನೇ ಇಸ್ವಿಯಲ್ಲಿ ಬಂದಿದ್ದೆ. ಆವಾಗ ವಿದ್ಯಾಮಾನ್ಯ ತೀರ್ಥರು ಅವರು ಆ ಶ್ಲೋಕಗಳನ್ನು ಉದ್ಘಾಟನೆ ಮಾಡಿದ ಸಂದರ್ಭದಲ್ಲಿ ನಾವೆಲ್ಲ ಇದ್ವಿ. ನಾವು ಚಿಕ್ಕ ಚಿಕ್ಕ ಮಕ್ಕಳಾಗಿದ್ವಿ. ಆ ಸಂದರ್ಭದಲ್ಲಿ ನನ್ನ ಒಂದು 40 ವರ್ಷದ ಹಿಂದೆ ಹೀಗೆ ಸಂಸ್ಥಾನ ಸ್ವಾಮಿಗಳು ಬಂದು ಇಲ್ಲಿ ಪೂಜೆ ಮಾಡಿಕೊಂಡು ಆ ಶಿಲಾ ಶಾಸನವನ್ನು ಉದ್ಘಾಟನೆ ಮಾಡಿದ್ರು. ಆಮೇಲೆ ನನ್ನ ಗೊತ್ತಿದ್ದ ಸ್ವಾಮಿಗಳು ಬಂದು ಭೇಟಿ ಮಾಡಿದ್ರು, ದೇವರ ಪೂಜೆ ದರ್ಶನ ಎಲ್ಲ ಮಾಡಿದ್ದಾರೆ ಬ್ರಹ್ಮಕಲಶ ಸಂದರ್ಭದಲ್ಲಿ. ಆದರೆ ಈ ಸಂಸ್ಥಾನ ಪೂಜೆ ಮಾಡಿಕೊಂಡು ಭಿಕ್ಷಾ ಸ್ವೀಕಾರ ಇತ್ಯಾದಿಗಳನ್ನು ಮಾಡಿದಂತಹದ್ದು ಅದು ನಿನ್ನೆ ಇವತ್ತು ಮಾತ್ರ ಅಂತ ನನ್ನ ಅನಿಸಿಕೆ. ಇನ್ನು ಉಳಿದದ್ದು ಗೊತ್ತಿಲ್ಲ. ಅಂತಹ ಗುರುಗಳಿಗೆ ಬಂದು ಇಬ್ಬರು ಗುರುಗಳು ಕೂಡ ಬಂದು ಕರ್ಣ ಆಮೇಲೆ ಕರುಣೆಯನ್ನು ಬೀರಿ ಇವೆಲ್ಲ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಇವತ್ತು ಬಂದಿರತಕ್ಕಂತಹ ವಾಯು ಸಮೀರ ವಾದಿರಾಜ ಗುರುಗಳ ಪರಂಪರೆಯಲ್ಲಿ ಬಂದಿರತಕ್ಕಂತಹ ವಿಶ್ವೋತ್ತಮ ತೀರ್ಥರ ಕರಗಲ ಸಂಜಾತರಾದಂತಹ ವಿಶ್ವವಲ್ಲಭ ತೀರ್ಥರು ಇಲ್ಲಿ ಬಂದು ನಮಗೆ ಅನುಗ್ರಹವನ್ನು ಮಾಡಬೇಕು ಅಂತ ಕೇಳಿಕೊಳ್ಳುತ್ತೇನೆ. ಅವರಿಗೆ
ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಉಂಟು. ಗುಣೋದೋಷೋ ಬುಧೋ ಗೃಹ್ಣನ್ ಇಂದುಕ್ಷೇಲಾದಿವೇಶ್ವರಃ ಶಿರಸಾ ಶ್ಲಾಘ್ಯತೆ ಪುರಂ ಪರಂ ಕಂಠೇ ನಿಯಚ್ಛತಿ. ಸಮಾಜದಲ್ಲಿ ನಮಗೆ ಅನೇಕ ವಿಧವಾದಂಥ ವಿಷಯಗಳು ಬರ್ತದೆ. ಒಳ್ಳೆಯ ವಿಚಾರಗಳು ಬರ್ತದೆ, ಕೆಟ್ಟ ವಿಚಾರಗಳು ಬರ್ತದೆ. ಇಂತಹ ವಿಚಾರವನ್ನು ನಾವೆಲ್ಲ ಸ್ವೀಕರಿಸಬೇಕು ಅಂತ ಕೇಳಿದ್ರೆ, ಈ ಒಳ್ಳೆಯ ವಿಚಾರವನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳ್ತಾರೆ. ಕೆಟ್ಟ ವಿಷಯವನ್ನೆಲ್ಲ ಅಲ್ಲೇ ಮುಚ್ಚಿ ಹಾಕಿ ಬಿಡಬೇಕು. ನಾವು ಅದನ್ನು ಹೆಚ್ಚು ಅದನ್ನು ಎಕ್ಸ್ಪೋಸ್ ಮಾಡಲಿಕ್ಕೆ ಹೋಗಬಾರ್ದು. ಈ ಹಂಸಕ್ಷೀರ ನ್ಯಾಯ ಅಂತ ಒಂದು ಉಂಟು. ಈ ಹಂಸಕ್ಕೆ ಈ ಹಾಲಿಗೆ ನೀರನ್ನು ಮಿಶ್ರಣ ಮಾಡಿ ಇಟ್ಟರೆ ಅದು ಕೇವಲ ಹಾಲನ್ನು ಮಾತ್ರ ಸ್ವೀಕಾರ ಮಾಡಿ ನೀರನ್ನು ಹಾಗೆ ಇರ್ತದೆ. ಅಂದ್ರೆ ಒಳ್ಳೆಯ ವಿಷಯವನ್ನು ಮಾತ್ರ ನಾವು ಗ್ರಹಿಸಿಕೊಳ್ಬೇಕು, ಕೆಟ್ಟ ವಿಷಯವನ್ನು ಬಿಡಬೇಕು ಅಂತ ಅರ್ಥ.
ಕಂಠದಲ್ಲಿ ಅವನು ವಿಷವನ್ನು ಧರಿಸಿಕೊಂಡಿದ್ದಾನೆ, ಹಾಗಾಗಿ ನೀಲಕಂಠ ಅಂತ ಹೆಸರು. ಈ ಚಂದ್ರ ಹಾಗೂ ವಿಷ ಎರಡು ಕೂಡ ಬಂದದ್ದು ಸಮುದ್ರ ಮಥನ ಕಾಲದಲ್ಲಿ. ಸಮುದ್ರ ಮಥನವನ್ನು ಮಾಡಬೇಕಾದ್ರೆ ಹಲವಾರು ಅಲ್ಲಿ ಪದಾರ್ಥಗಳ ಮೇಲೆ ಬಂತು. ಅಲ್ಲಿ ಒಳ್ಳೆಯ ವಸ್ತುಗಳು ಮೇಲೆ ಬಂತು, ಕೆಟ್ಟ ಪದಾರ್ಥಗಳು ಕೂಡ ಮೇಲೆ ಬಂತು. ಈ ವಿಷ ಎನ್ನುವಂಥದ್ದು ಅದು ಜಗತ್ತಿಗೆ ಕಂಟಕವಾದದ್ದು, ಅದು ಯಾರಿಗೂ ಅದರಿಂದ ಶ್ರೇಯಸ್ಸಿಲ್ಲ. ಹಾಗಾಗಿ ಶಿವ ಅದನ್ನು ಏನು ಮಾಡಿದ? ತಾನು ಧರಿಸಿಕೊಂಡ. ಎಲ್ಲಿ ಧರಿಸಿಕೊಂಡ? ಕಂಠದಲ್ಲಿ ಧರಿಸಿಕೊಂಡ. ಅದನ್ನು ಯಾರಿಗೂ ಕೂಡ ಕಾಣುವ ರೀತಿಯಲ್ಲಿ ಇಟ್ಕೊಳ್ಳಲಿಲ್ಲ. ಚಂದ್ರನು ಮೇಲೆ ಬಂದ, ಚಂದ್ರನನ್ನು ತನ್ನ ತಲೆಯಲ್ಲಿ ಧರಿಸಿಕೊಂಡ. ಶಿರಸಾಶ್ಲಾಘ್ಯತೆ ಪೂರ್ವಂ ಅಂತ. ಅಂದ್ರೆ ಚಂದ್ರ ಅಂದ್ರೆ ಒಂದು ಒಳ್ಳೆಯ ಗುಣಕ್ಕೆ ಒಂದು ದೃಷ್ಟಾಂತ ಇದೆ ಇದ್ದ ಹಾಗೆ. ಹಾಗಾಗಿ ಆ ಒಳ್ಳೆಯ ಚಂದ್ರನನ್ನ ಈ ಎಲ್ಲರಿಗೂ ಕಾಣುವ ರೀತಿಯಲ್ಲಿ ಅವನು ತಲೆಯಲ್ಲಿ ಧರಿಸಿಕೊಂಡ. ಈ ವಿಷ ಎನ್ನುವಂಥದ್ದು ಯಾರಿಗೂ ಬೇಡವಾದದ್ದು, ಅದನ್ನು ಗೌಪ್ಯವಾಗಿ ತನ್ನ ಕಂಠದಲ್ಲಿ ಇರಿಸಿಕೊಂಡ ಅಂತ. ಹಾಗೆ ಒಂದು ಜಗತ್ತಿಗೆ ಶಿವ ರುದ್ರದೇವರು ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ತಾ ಇದ್ದಾರೆ ನಮಗೆ. ಒಳ್ಳೆಯ ಪದಾರ್ಥಗಳನ್ನು ಮಾತ್ರ ನಾವು ಸ್ವೀಕರಿಸಬೇಕು, ಎಲ್ಲರಿಗೂ ಅದನ್ನು ಕಾಣುವಂತೆ ಇಡಬೇಕು, ಕೆಟ್ಟ ಪದಾರ್ಥಗಳನ್ನು ನಾವು ಆದಷ್ಟು ಅದನ್ನು ನುಂಗಿಕೊಳ್ಬೇಕು ಅಂತ ಅನ್ನುವಂತಹ ಸಂದೇಶವನ್ನು ಕೊಡುವವನು ಶ್ರೀ ರುದ್ರದೇವರು. ಅನೇಕ ದೇವಸ್ಥಾನಗಳುಂಟು. ಅನೇಕ ದೇವಸ್ಥಾನಗಳಿದ್ದರೂ ಕೂಡ ವಾದಿರಾಜರು ಎಲ್ಲ ದೇವಸ್ಥಾನಗಳಲ್ಲಿಯೂ ಕೂಡ ದೇವರ ಸ್ತೋತ್ರವನ್ನು ಮಾಡಲಿಲ್ಲ. ಎಲ್ಲಿ ಅವರಿಗೆ ಹೆಚ್ಚು ವಿಶೇಷತೆ ಅಂತ ಕಂಡಿದೆಯೋ ಅಲ್ಲಿ ಮಾತ್ರ ಅವರು ಸ್ತೋತ್ರ ಮಾಡಿದ್ದಾರೆ. ಹಾಗಾಗಿ ಈ ವಿಶ್ವನಾಥನನ್ನು ಕಾಣಬೇಕು ಅಂತ ಬಂದಾಗ ಬಾಗಿಲು ಹಾಕಿದ್ದಂತಹ ಗರ್ಭಗುಡಿಯ ಬಾಗಿಲು ಹಾಕಿತ್ತು. ಸ್ವತಃ ನಂದಿಯೇ ಬಾಗಿಲನ್ನು ತೆರೆಸಿದ, ದರ್ಶನವನ್ನು ಕೊಟ್ಟ ರುದ್ರದೇವರು ಅಂತ ಕಥೆ ಇದೆ. ಹೀಗೆ ದರ್ಶನವನ್ನು ಕೊಟ್ಟಾಗ ವಾದಿರಾಜರು ಸ್ತೋತ್ರವನ್ನು ಮಾಡ್ತಾರೆ. ರಕ್ಷೋ ವರ ಕ್ಷಪಣ ರಕ್ಷ ಮಹಾತ್ರಿಶೂಲಂ ಅಂತ. ಆ ಸ್ತೋತ್ರದಲ್ಲಿ ಕೂಡ ಬಹಳ ಔಚಿತ್ಯ ಉಂಟು. ಅಲ್ಲಿ ಕ್ಷ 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 ಅಂತ ಸ್ತೋತ್ರದಲ್ಲಿ ಬರ್ತದೆ. ಕಾರಣ ಏನು ಅಂತ ಕೇಳಿದರೆ, ಕ್ಷ ಎನ್ನುವುದು, ಕ್ಷಂ ಎನ್ನುವಂಥದ್ದು ನರಸಿಂಹ ಬೀಜಾಕ್ಷರ. ಅಂದ್ರೆ ರುದ್ರದೇವರ ಒಳಗೆ ನರಸಿಂಹದೇವರನ್ನೇ ವಾದಿರಾಜರು ಸ್ತೋತ್ರ ಮಾಡಿದರು. ಹಾಗಾಗಿ ಈ ಸನ್ನಿಧಾನದಲ್ಲಿ, ಈ ಈಶ್ವರನ ಸನ್ನಿಧಾನದಲ್ಲಿ ವಾದಿರಾಜರು ನರಸಿಂಹ ಸಾಲಿಗ್ರಾಮವನ್ನ ಇಟ್ಟು ಹೋಗಿದ್ದಾರೆ. ಇದು ಶಿವನ ಕ್ಷೇತ್ರವೂ ಕೂಡ ಹೌದು, ವೈಷ್ಣವ ಕ್ಷೇತ್ರವೂ ಕೂಡ ಹೌದು ಅಂತ ಹೇಳುವಂತಹ ಒಂದು ದೊಡ್ಡ ದೃಷ್ಟಿಯಿಂದ ವಾದಿರಾಜರು ಈ ಕ್ಷೇತ್ರಕ್ಕೆ ಬಂದು ಇಲ್ಲಿನ ಎಲ್ಲ ಜನರಿಗೂ ಕೂಡ ಅನುಗ್ರಹವನ್ನು ಮಾಡಿದ್ದಾರೆ ಹೇಳುವಂತಹ ಕಥೆ. ಅದೇ ರೀತಿಯಾಗಿ ಇಲ್ಲಿ ರುದ್ರದೇವರನ್ನ ಸ್ತೋತ್ರ ಮಾಡಿ ಆದಮೇಲೆ ಮತ್ತೆ ಹಿಂದಕ್ಕೆ ಬರಬೇಕಾದ್ರೆ ಅವರ ದೇಹಕ್ಕೆ ಏನೋ ತಾಗಿದ ಅನುಭವ ಆಯ್ತಂತೆ. ಯಾರೋ ತಾಗಿದಾಗ ಸ್ವಲ್ಪ ತಿರುಗಿ ನೋಡಿದ, ನಂದಿ ನಿಂತಿದ್ದಾನೆ. ನಂದಿ ನಿಂತಿದ್ದಾನೆ. ಸ್ವಾಮಿ, ನೀವು ರುದ್ರದೇವರ ಸ್ತೋತ್ರವನ್ನು ಮಾಡಿದರೆ ನನ್ನ ಸ್ತೋತ್ರವನ್ನು ಮಾಡುವುದಿಲ್ವಾ ಅಂತ ನಂದಿ ಕೇಳಿದಂತೆ. ಆಯ್ತು ಅಂತ ಹೇಳಿ ವಾದಿರಾಜ ನಂದಿಗೂ ಸ್ತೋತ್ರ ಮಾಡಿ, ಸುಚಾರು ಕರ್ಣ ಲಾಂಗೂಲ ಶೃಂಗಾಂಗದಮುಖಂ ಕಕುತ್ಮಂತಂ ವೃಷಂ ಶ್ವೇತಂ ನೌಮಿ ಶಂಕರವಾಹನಂ ಅಂತ ಒಂದು ನಂದಿಯ ಸ್ತೋತ್ರ. ಜಗತ್ತಿನಲ್ಲಿ ನಂದಿಯ ಸ್ತೋತ್ರ ಅಂತ ಎಲ್ಲೂ ಇಲ್ಲ. ಅದಿದ್ರೆ ವಾದಿರಾಜರು ಮಾಡಿದಂಥ ಎಲ್ಲೂರಿನ ನಂದಿಯ ಸ್ತೋತ್ರವೇ ಇರುವುದು. ಅದು ಈ ಎಲ್ಲೂರಿನ ಒಂದು ದೊಡ್ಡ ಹೆಗ್ಗಳಿಕೆ. ಹಾಗಾಗಿ ಇವತ್ತು ಅನೇಕ ಕಡೆಯಲ್ಲಿ ವೃಷಭ ಪೂಜೆ ಅಂತ ಕೆಲವು ಘಟ್ಟದ ಮೇಲಿನ ಕಡೆಗಳಲ್ಲಿ ವೃಷಭ ಪೂಜೆ ಅಂತ ಮಾಡ್ತಾರೆ, ಯಾವುದೋ ಒಂದು ಹಬ್ಬದ ದಿವಸಗಳಲ್ಲಿ. ಈ ವೃಷಭ ಪೂಜೆಗೆ ಅವರಿಗೆ ಎತ್ತಿನ ಸ್ತೋತ್ರ ಮಾಡಲಿಕ್ಕೆ, ನಂದಿಯ ಸ್ತೋತ್ರ ಮಾಡಲಿಕ್ಕೆ ಯಾವ ಸ್ತೋತ್ರವೂ ಇಲ್ಲ. ಅವರು ವಾದಿರಾಜರು ಮಾಡಿದಂತಹ ಈ ಎಲ್ಲೂರಿನ ನಂದಿಯ ವರ್ಣನೆಯನ್ನೇ ಅವರು ಸ್ತೋತ್ರವನ್ನಾಗಿ ಹೇಳಿ ಪೂಜೆಯನ್ನು ಮಾಡ್ತಾರೆ. ಇದು ಎಲ್ಲರಿಗೂ ಕೂಡ ಬಹಳ ಮಾನ್ಯವಾದಂತಹ ಸ್ತೋತ್ರ, ಅದು ಎಲ್ಲೂರಿನ ನಂದಿಯ ಸ್ತುತಿ. ಹಾಗಾಗಿ ಈ ಕ್ಷೇತ್ರಕ್ಕೂ ವಾದಿರಾಜರಿಗೂ ಒಂದು ಬಹಳ ಅವಿನಾಭಾವ ಸಂಬಂಧ. ಅದು ನಂದಿಯಿಂದ ಹಿಡಿದು ಈಶ್ವರನವರೆಗೂ ಕೂಡ ಒಂದು ಅವಿನಾಭಾವ ಸಂಬಂಧ. ಹಾಗಾಗಿ ಇವತ್ತು ಆ ಸಂಬಂಧವೇ ಇವತ್ತು ನಮ್ಮನ್ನು ಮತ್ತೆ ಇಲ್ಲಿಗೆ ಅದನ್ನು ಕರೆದುಕೊಂಡು ಬಂದಿದೆ ಅಂತ ಭಾವಿಸ್ತೇನೆ. ಒಂದು ಸೌಭಾಗ್ಯ ಇವತ್ತು ನಮಗೆ ಸಿಕ್ಕಿದೆ. ಹಾಗಾಗಿ ಆ ನರಸಿಂಹದೇವರು, ಅದೇ ರೀತಿಯಾಗಿ ಆ ವಿಶ್ವನಾಥ ಎಲ್ಲ ಲೋಕಕ್ಕೂ ಕೂಡ ಕ್ಷೇಮವನ್ನು ಉಂಟು ಮಾಡಲಿ, ಎಲ್ಲ ಭಕ್ತರಿಗೂ ಕೂಡ ಶ್ರೇಯಸ್ಸನ್ನು ಉಂಟು ಮಾಡಲಿ, ಕ್ಷೇತ್ರ ಇನ್ನಷ್ಟು ಅಭಿವೃದ್ಧಿಯಾಗಿ ಇದು ಬೆಳಗಲಿ, ಎಲ್ಲ ಭಕ್ತರಿಗೂ ಕೂಡ ವಿಶೇಷ ಅನುಗ್ರಹ ಆಗಲಿ ಅಂತೇಳಿ ಹಾರೈಸಿ ಶ್ರೀಕೃಷ್ಣ ಅರ್ಪಣ.
ಕೂಡ ದೇವರ ಅನುಗ್ರಹ ಮಾಡಲಿ ಅಂತ ಗುರುಗಳು ಪ್ರಾರ್ಥನೆ ಮಾಡಿಕೊಳ್ಬೇಕು.